Welcome back to my channel Lucky Tiffins. ಇಂದಿನ ಅಡಿಗೆ ಹೆಸರುಬೇಳೆ ಬೊಂಡ. ಮೊದಲಿಗೆ ಹೆಸರುಬೇಳೆಯನ್ನು ಇಲ್ಲಿ ಎರಡು ಬೌಲ್ ತೊಗೊಂಡು ನೆನೆ ಹಾಕಿದ್ದೀನಿ ನೋಡಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನೀವು ಬಿಸಿನೀರಲ್ಲಾದರೆ ಒಂದು ಅವರ್ ಸಾಕು, ತಣ್ಣೀರಲ್ಲಾದರೆ ಒಂದೆರಡು ಮೂರು ಅವರು ನೆನೆ ಹಾಕ್ಕೊಳ್ಳಿ. ನೋಡಿ, ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಮತ್ತು ಒಂದು ಸ್ಪೂನ್ ಜೀರಿಗೆ, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಒಂದು ಐದಾರು ಹೆಸಳಾದರೆ ಸಾಕು. ನಂತರ ಕೊತ್ತಂಬರಿ ಸೊಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನೋಡಿ, ಇವಾಗ ನುಣ್ಣಗೆ ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಸ್ಪೂನ್ ಅಜ್ವಾನ ಅಥವಾ ಜೀರಿಗೆ ಹಾಕ್ಕೊಳ್ಳಿ. ನಂತರ ಒಂದು ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಳ್ಳಿ. ಹಾಗೂ ಸಣ್ಣ ಸಣ್ಣ ಕಟ್ ಮಾಡಿದ ಈರುಳ್ಳಿನ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ದಪ್ಪದು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ. ಅಷ್ಟೇ, ಒಂದು ಐದು ನಿಮಿಷ ಮಾಡಿ. ಇವಾಗ ಎಣ್ಣೆ ಕಾಯ್ದಿದೆ, ನಿಧಾನವಾಗಿ ಒಂದೊಂದಾಗಿ ಸಣ್ಣದಾಗಿ ಬಿಟ್ಕೊಳ್ಳಿ. ನೀವೇನಾದ್ರು ಕ್ರಿಸ್ಪಿಯಾಗಿ ಬೇಕು ಅಂದರೆ ಕಾರ್ನ್ಫ್ಲೋರ್ ಕೂಡ ಹಾಕ್ಕೋಬೋದು. ಹೀಗೆ ಮೆದುವಾದ ಬಿಸಿ ಬಿಸಿ ಬಜ್ಜಿ ತಯಾರಾಗುತ್ತೆ. ನೋಡಿ, ಸ್ವಲ್ಪ ಹೊತ್ತು ಬೆಂದಮೇಲೆ ನಿಧಾನವಾಗಿ ಎಲ್ಲವನ್ನು ಉಲ್ಟ ಮಾಡಿ. ನೋಡಿ, ಹೆಸರುಬೇಳೆ ಬೊಂಡ ಕ್ರಿಸ್ಪಿಯಾಗಿ ರೆಡಿಯಾಗಿದೆ. ಸಂಜೆ ಜೊತೆಗೆ ಟೀ ಜೊತೆ ಸೂಪರಾಗಿರುತ್ತೆ. ನೋಡಿ, ಅದೇ ಥರ ಮತ್ತೊಮ್ಮೆ ಹಾಕ್ಕೊಳ್ಳಿ.
ಕಡಿಮೆ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ. ಧನ್ಯವಾದಗಳು.